ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ಸಚೀನ್ ಎಸ್ ಪರತಾಬಾದ ಸಂಸ್ಥಾಪಕ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಕಲಬುರಗಿ ನಗರದಲ್ಲಿರುವಂತಹ ಅಪ್ಪನ ಕೆರೆಯು ಸಂಪೂರ್ಣವಾಗಿ ಹದಗೆಟ್ಟು ತಿಪ್ಪೆಯಂತೆ ಆಗಿದ್ದು, ಕೂಡಲೇ ಕೆರೆಯನ್ನು ಸ್ವಚ್ಛತೆ ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾತನಾಡ್ತಾ, ಕಲಬುರಗಿ ನಗರದಲ್ಲಿ ಸುಮಾರು ಏಳು ಕೆರೆಗಳು ಇದ್ದವು. ಅದರಲ್ಲಿ ಆರು ಕೆರೆಗಳ ಜಾಗದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಆದರೆ ಈಗ ಉಳಿದಿರುವುದು ಈ ಅಪ್ಪನ ಕೆರೆ ಮಾತ್ರ. ಈ ಅಪ್ಪನ ಕೆರೆಯಲ್ಲಿ ಸಾರ್ವಜನಿಕರು ಮನಸ್ಸಿಗೆ ಬಂದಂತೆ ಕಸದ ರಾಶಿ ಬಿಸಾಡಿ ಹೋಗುತ್ತಿದ್ದು, ಇದರಿಂದ ಕೆರೆಯ ಸಂಪೂರ್ಣವಾಗಿ ಹಾಳಾಗುತ್ತಿದೆ. ಅಪ್ಪನ ಕೆರೆ ಹಾಳಾಗಲು ಕಾರಣ ಮಹಾನಗರ ಪಾಲಿಕೆನೇ ನೇರ ಹೊಣೆಯಾಗಿರುತ್ತದೆ. ಸದರಿ ಕೆರೆಯಲ್ಲಿ ನೀರು ಇರುವುದರಿಂದ ಸುತ್ತಮುತ್ತ ವಾಸಿಸುವ ನಿವಾಸಿಗಳ ಬೋರ್ವೆಲ್ಗಳಿಗೆ ನೀರು ಬರುತ್ತಿದ್ದು, ಸಾರ್ವಜನಿಕರು ಕೆರೆಯ ಪಕ್ಕದಲ್ಲಿ ಹೋಗುವ ಸಂದರ್ಭದಲ್ಲಿ ದುರ್ವಾಸನೆ ಬರುತ್ತಿದ್ದು, ಆದ್ದರಿಂದ ಮಾನ್ಯರು ಕೂಡಲೇ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿಗಳು, ಲೋಕಸಭಾ ಸದಸ್ಯರು, ದಕ್ಷಿಣ ಮತಕ್ಷೇತ್ರದ ಶಾಸಕರು, ಮಹಾನಗರ ಪಾಲಿಕೆ ಆಯುಕ್ತರು ಅಪ್ಪನ ಕೆರೆಗೆ ಭೇಟಿ ನೀಡಿ ಅಪ್ಪನ ಕೆರೆಯಲ್ಲಿನ ಕಸವನ್ನು ಸಂಬಂಧಪಟ್ಟ ಮಹಾನಗರ ಪಾಲಿಕೆಯಿಂದ ತೆಗೆಯಿಸಿ ಕೆರೆಯನ್ನು ಅಭಿವೃದ್ಧಿಗೊಳಿಸಿ ಸಾರ್ವಜನಿಕರಿಗೆ, ಮಕ್ಕಳಿಗೆ ಬೋಟ್ ಪ್ರಾರಂಭ ಮಾಡಿ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು. ಈ ಸಂದರ್ಭದಲ್ಲಿ ಸುರೇಶ ಹನಗುಡಿ, ಅಕ್ಷಯ ಅಣವೀರ ಪಾಟೀಲ, ರವಿ ಸಜ್ಜನ್, ಬಸ್ಸು, ಅಜಯ, ಪ್ರವೀಣ ಸಿಂದೆ, ಅಂಬು ಮಸ್ಕಿ ಸಾಯ ಉಪಸ್ಥಿತಿದ್ದರು.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಭೇಟಿ ನೀಡೋ ಮೂಲಕ ಭೇಟಿ ನೀಡೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಕಲಬುರಗಿ ನಗರದಲ್ಲಿ ಏಳು ಕೆರೆಗಳಿದ್ದೇವೆ. ಆದರೆ ಈಗ ಉಳಿದುದು ಸಣ್ಣಬಸವೇಶ್ವರ ಕೆರೆ ಒಂದೇ ಉಳಿದಿದೆ. ಏಳು ಕೆರೆಯಲ್ಲಿ ಆರು ಕೆರೆಗಳಲ್ಲಿ ಜಾಗದಲ್ಲಿ ಎಲ್ಲರೂ ಮನೆ ಕಟ್ಟಿ ವಾಸಿಸ್ತಾರೆ. ಆದರೆ ಈಗ ಉಳಿದುದು ಸಣ್ಣಬಸಪ್ಪನ ಒಂದು ಕೆರೆಯಲ್ಲಿ ಎಲ್ಲರೂ ಕಚರವನ್ನು ಚೆಲ್ಲಿ ಪೂರ ಸಂಪೂರ್ಣವಾಗಿ ಹದಿಗಟ್ಟೋಗಿದೆ. ಅದು ಕೆರೆ ಅನ್ನೋದಂಥದ್ದು ಇವತ್ತು ಈಗ ಈ ಮಟ್ಟದಾಗ ಉಳಿದಿಲ್ಲ ಕೆರೆ ಅನ್ನೋದು. ಅಲ್ಲೆಲ್ಲ ಹೊಡೆದು ಕಚರ ಚೆಲ್ಲಿದ್ದಾರೆ, ಬ್ಯಾಗ್ ಒಕ್ಕಟ್ಟಿದ್ದಾರೆ, ಹುಲ್ಲು ಬೆಳೆದಿದೆ, ಗಿಡ. ಆದರೆ ಅದು ಕೆರೆ ಯಾವ ರೀತಿ ಕೆರೆ ಇರಬೇಕಪ್ಪ ಇದ್ದಿತ್ತು ಅಂತಂದರೆ, ಅದು ಕೆರೆಗೆ ಈಗ ಎಲ್ಲರೂ ಮಹಾನಗರ ಪಾಲಿಕೆ ಅದಕ್ಕೆ ಸಂಪೂರ್ಣವಾಗಿ ಹದಿಗಟ್ಟಿದೆ. ಇದಕ್ಕೆ ಹದಿಗಟ್ಟಬೇಕಾದ್ರೆ ಮಹಾನಗರ ಪಾಲಿಕೆನೇ ಕಾರಣ. ಯಾಕಂತಂದರೆ ಇವತ್ತು ಕಲಬುರಗಿ ನಗರದಲ್ಲಿ ಸ್ವಚ್ಛತೆ ಮಾಡಬೇಕಾದ್ರೆ ಮಹಾನಗರ ಪಾಲಿಕೆ, ಇವತ್ತು ಸಣ್ಣ ಅಪ್ಪನ ಕೆರೆ ಉಳಿಸ್ಬೇಕಾದ್ರೆ ಅದು ಮಹಾನಗರ ಪಾಲಿಕೆನೇ ಕಾರಣ ಮತ್ತು ಜಿಲ್ಲಾ ಆಡಳಿತನೇ ಕಾರಣ. ಆದರೆ ಇವತ್ತು ಯಾವುದೇ ರೀತಿಯಿಂದ ನೋಡಾರ್ದೆ, ಇವತ್ತು ಅಲ್ಲಿ ಹೋಗಿ ಸ್ಥಳಕ್ಕೆ ನೋಡಾರ್ದೆ ಬರೀ ಕಾಮಗಾರಿ ಪ್ರಾರಂಭ ಆಗಿತ್ತು. ಕೆ ಕೆ ಡಿ ಬಿ ಮಾಜಿ ಅಧ್ಯಕ್ಷರಾಗಿರುವಂಥ ಅಪ್ಪು ದತ್ತಾತ್ರೇಯ ಪಾಟೀಲ್ ರೇವರಿದ್ದಾಗ ಆಮೇಲೆ ಅದಕ್ಕೆ ಯಾವುದೇ ಸ್ಟೇ ತಂದು ಕೆಲಸ ನಿಂದ್ರಿಸಿದ್ರು. ನಿಂದ್ರಿಸಿದ ನಂತರ ಅದಕ್ಕೆ ಮುಂದೆ ಪ್ರಾರಂಭ ಮಾಡ್ತೇವೆ ಅಂತಂದು ಕಾಂಗ್ರೆಸ್ದವ್ರು ಹೇಳಿದ್ರು. ಅದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದಕ್ಕೆ ಅಪ್ಪನ ಕೆರೆಗೆ ಯಾರೂ ನೋಡ್ತಾ ಇಲ್ಲ. ಕೆರೆಯನ್ನು ಸಂಪೂರ್ಣವಾಗಿ ಹದಿಗಟ್ಟೋಗಿದೆ, ಕಚರ ಅಲ್ಲಿ ಹುಲ್ಲು ಬೆಳೆದಿದೆ. ಈಗ ನಾವು ಕೇಳೋಕೆ ಹೋದಾಗ ಅದು ರ ಮಂದಿ ಮತ್ತು ಮಕ್ಕಳಿಗೆ ಏನೋ ಅದಕ್ಕೆ ಅಭಿವೃದ್ಧಿ ಮಾಡ್ತೇವೆ, ಅಭಿವೃದ್ಧಿ ಮಾಡಿ ಇಷ್ಟು ಸಾವಿರ ಕೋಟಿ ಬಿಡುಗಡೆ ಮಾಡ್ತೇವೆ, ಒಂದು ಸಾವಿರ ಕೋಟಿ ಬಿಡುಗಡೆ ಆಯಿತು, ಎಲ್ಲ ಆಯಿತು. ಅಲ್ಲಿ ಕೆರೆಗಳಿಗೆ ನಾವು ಬೋಟ್ ಮಾಡ್ತೇವೆ, ಬೋಟ್ ಸುತ್ತಾಳಕ್ಕೆ ನಿಮಗೆ ಅಂತಂದು ಹೇಳಿದ್ರು. ಅವೆಲ್ಲನೂ ಬೋಟ್ಗಳಿಗೆ ಅಲ್ಲಿ ಕವರ್ ಹಾಕಿಟ್ಟಿದ್ದಾರೆ, ಅಲ್ಲೆಲ್ಲ ಹುಲ್ಲು ಬೆಳೆದಿದೆ, ಕೆಸರಾಗಿದೆ. ಅವು ಎಲ್ಲ ನೀರುಗಳು ಅಂತ ಸುತ್ತಮುತ್ತ ಬಡಾವಣೆಗೆ ನೀರು ಬರ್ತವೆ ಬೋರಿಂಗ್ದಲ್ಲಿ, ಈಗ ಏನೂ ಬರ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವೆಲ್ಲ ಬೋ ಬೋ ಹೊಲಸೆಲ್ಲ ಹೋದಾಗ ಬೋರಿಂಗ್ ನೀರಿಗೆ ತೊಂದರೆ ಆಗ್ತದೆ. ಮತ್ತು ಸಣ್ಣ ಬಸಪ್ಪ ಕೆರೆ ಏನು ಉಳಿದಿದೆ ನಮ್ಮ ಭಾಗಕ್ಕೆ, ಆ ಭಾಗಕ್ಕೆ ಕೆರೆಯನ್ನು ಮುಚ್ಚೋಗ್ತದೆ. ಅದಕ್ಕೆ ದಯವಿಟ್ಟು ಜಿಲ್ಲಾ ಆಡಳಿತನ ಎಚ್ಚರಿಕೆ ಅನ್ಕೊಂಡು ಮಹಾನಗರ ಪಾಲಿಕೆಗೆ ಕೂಡಲೇ ಅವರಿಗೆ ಗಮನಕ್ಕೆ ತಂದು ಆ ಜಿಲ್ಲೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡಲೇ ಅವರಿಗೆ ಸೂಚನೆ ಕೊಡಬೇಕು. ಅದಕ್ಕೆ ಸ ಸ್ವಚ್ಛತೆಯನ್ನು ಸಾಫ್ ಮಾಡಬೇಕು. ಎಲ್ಲ ಹುಲ್ಲು ಗಿಡಗಳನ್ನು ಎಲ್ಲ ಎಲ್ಲ ಕಡ್ದು ಸ್ವಚ್ಛತೆ ಮಾಡಿ ಸಾರ್ವಜನಿಕರಿಗೆ ಒಳ್ಳೆ ರೀತಿಯಿಂದ ಅವರಿಗೆ ನೋಡಲಿಕ್ಕೆ ಸ್ಪ್ಲೇ ಸ್ಪ್ಲೇಸ್ ಒಳ್ಳೆಯ ಜಾಗವನ್ನು ಮಾಡಿಕೊಡ್ಬೇಕು. ಮತ್ತು ಬೋಟ್ಗಳು ಮಕ್ಕಳಿಗೆ ಚಾಲೂ ಮಾಡಿಕೊಡ್ಬೇಕು. ಮತ್ತು ಜ ಬೇಗನೆ ಅದು ಕೆಲಸ ಕಾರ್ಯಕ್ರಮ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತಂದು ನಮ್ಮದೊಂದು ಬೇಡಿಕೆಯಿಂದ ಜಿಲ್ಲಾಧಿಕಾರಿಗೆ ಭೇಟಿಯಾಗಿದ್ದೇವೆ. ಅವರು ಇವತ್ತು ಒಂದು ನೋಡ್ತೇವೆ, ಯಾಕಂತಂದರೆ ನಾವು ಭೇಟಿಯಾಗಿದ್ದೇವೆ ಇವತ್ತೇ. ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ ಮೇಡಮ್ ಅವರು, ಬೇರೆ ಸರ್ ನಾವು ಕೊಟ್ಟಿದ್ದೇವೆ. ಮುಂದೆ ಮಾಡ್ಲಿಕ್ಕಂದ್ರೆ ಅದ್ರ ಬಗ್ಗೆ ನಾವು ಮುಂದಿನ ಹೋರಾಟವನ್ನು ಊರಾಗ ಮಾಡ್ತೇವೆ.
ಗಣೇಶ್ ವಿಸರ್ಜನೆ ಕೂಡ ಬರ್ತಾ ಇದೆ.
ಹಾಂ, ಈಗ ಗಣಪತಿ ಏನೋ ಬರ್ತಾ ಇದೆ. ಈಗ ಮತ್ತು ಅವರು ಈ ರೀತಿ ಖುಲ್ಲ ಇತ್ತು ಜಾಗ, ಸಣ್ಣ ಸಣ್ಣ ಅಪ್ಪನಗಾರಿ ಏನು ಹೊಲಸೆಲ್ಲ ಬಿದ್ದಿದೆ, ತಿಪ್ಪಿ ಕಚರ ಚಲ್ತಾ ಇದ್ದಾರೆ, ಅಲ್ಲಿ ಬಾಕಲೆಲ್ಲ ಖುಲ್ಲಾಗಿದೆ. ಅವೇನು ಜಾಲಿ ಮಾಡಿದ್ರು ಜಾಲಿ ಎಲ್ಲ ಮುರಿದಿದ್ದಾರೆ. ಈ ಥರ ಜಾಲಿನೂ ಖಾಲಿ ಇತ್ತು ಇದೇ ರೀತಿ ಅಂತಂದಾಗ ಅವರೆಲ್ಲರೂ ಹೋಗಿ ಗಣಪತಿಯನ್ನು ಅಲ್ಲೇ ವಿಸರ್ಜನೆ ಮಾಡೋಂಥ ಪರಿಸ್ಥಿತಿ ಬರ್ತದೆ. ಆ ಎಲ್ಲ ಕಲರ್ಗಳಾಗಿ ಏನು ಕೆಮಿಕಲ್ ಆಗಿ ಆ ಕುಡಿಯೋ ನೀರು ಅದಕ್ಕೂ ಕೆಲಸಕ್ಕೆ ಬರಲ್ಲ. ಅದಕ್ಕೆ ದಯವಿಟ್ಟು ಇದಕ್ಕೆ ಮಹಾನಗರ ಪಾಲಿಕೆ ಎಚ್ಚರಿಕೆ ಅನ್ಕೊಂಡು, ಜಿಲ್ಲಾಧಿಕಾರಿಗಳ ಎಚ್ಚರಿಕೆ ಅನ್ಕೊಂಡು ಕೂಡಲೇ ಬೇಗನೆ ಕಾಮ ಕಾಮಗಾರಿ ಸಂಪೂರ್ಣ ಮಾಡ್ಬೇಕಂತಂದ್ರೆ ನಮ್ಮದು ಜೈ ಕನ್ನಡ ರಕ್ಷಣಾ ವೇದಿಕೆ ಬೇಡಿಕೆ ಇದೆ. ಒಂದು ವೇಳೆ ಮಾಡ್ಲಿಕ್ಕಂದ್ರೆ ನಾವು ಮುಂದೆ ಏನು ಕ್ರಮ ತೊಗೋಬೇಕು, ಮುಂದೆ ಏನು ಹೋರಾಟ ಮಾಡ್ಬೇಕು ಅನ್ನೋದಂತ ಮುಂದೆ ವಿಚಾರ ಮಾಡಿ ಹೇಳ್ತೀವಿ.